ನಮ್ಮಲ್ಲಿರುವ ಒಂದು ಬ್ಯಾಡ್ ಹ್ಯಾಬಿಟ್ಸ್ಗಳನ್ನು ನಾವು ಚೇಂಜ್ ಮಾಡಲಿಕ್ಕೆ ನಾವು ಕೆಲವೊಂದು ಟಿಪ್ಸ್ಗಳನ್ನು ನೋಡೋಣ. ಮೊದಲನೇದಾಗಿ ರಿಪ್ಲೇಸ್ ಟೆಕ್ನಿಕ್. ಒಂದು ಚಿಕ್ಕ ಮಗು ಇದೆ, ಅದು ಮೊಬೈಲ್ ನೋಡ್ತಾ ಇದೆ. ನಾವು ಪೇರೆಂಟ್ಸ್ ಆದವರು ಏನು ಮಾಡ್ತೀವಿ, ಆ ಚಿಕ್ಕ ಮಗುವಿನಿಂದ ಸಡನ್ ಆಗಿ ಆ ಮೊಬೈಲನ್ನು ಕಸಿದುಕೊಂಡಾಗ ಅದು ಅಳಲಿಕ್ಕೆ, ಚೀರಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಅದರ ಬದಲು ಆ ಮಗುವಿನ ಕೈಗೆ ಯಾವುದಾದರೂ ಒಂದು ಆಟದ ಸಾಮಾನನ್ನು ಕೊಟ್ಟು ಆಮೇಲೆ ಆ ಮೊಬೈಲನ್ನು ನಾವು ತೆಗೆದುಕೊಂಡಾಗ ಆ ಮಗು ಅಷ್ಟು ಅಳೋದಿಲ್ಲ. ಅದೇ ರೀತಿ ನಮ್ಮ ಮನಸ್ಸು ಕೂಡ ಒಂದು ಚಿಕ್ಕ ಮಗುವಿನ ಹಾಗೆ. ನಮ್ಮ ಮನಸ್ಸಿನಲ್ಲಿರುವ ಒಂದು ಬ್ಯಾಡ್ ಹ್ಯಾಬಿಟನ್ನು ನಾವು ಚೇಂಜ್ ಮಾಡಬೇಕಾದ್ರೆ ನಾವು ಅದರ ಬದಲಿಗೆ ಒಂದು ಗುಡ್ ಹ್ಯಾಬಿಟನ್ನು ನಾವು ರಿಪ್ಲೇಸ್ ಮಾಡಬೇಕು. ಉದಾಹರಣೆಗೆ, ದಿನಾಲು ಸಾಯಂಕಾಲ ನಮಗೆ ಯಾವುದೋ ಒಂದು ಜಂಕ್ ಫುಡ್ಡನ್ನು ತಿನ್ನುವಂತಹ ರೂಢಿಯಾಗಿರುತ್ತೆ. ಆ ಒಂದು ಹ್ಯಾಬಿಟನ್ನು ನಾವು ಚೇಂಜ್ ಮಾಡಬೇಕಾದರೆ ನಾವು ದಿನಾಲು ಸಾಯಂಕಾಲ ಅದೇ ಸಮಯಕ್ಕೆ ಯಾವುದಾದರೂ ಒಂದು ಹೆಲ್ದಿ ಫುಡ್ಡನ್ನು ತಿನ್ನಲಿಕ್ಕೆ ಪ್ರಾರಂಭ ಮಾಡಬೇಕು. ಸ್ಟಾರ್ಟಿಂಗ್ನಲ್ಲಿ ಕೆಲವು ದಿನಗಳ ಕಾಲ ನಮಗೆ ಇದು ಸಮಸ್ಯೆ ಆಗಬಹುದು, ನಮ್ಮ ಮನಸ್ಸು ಇದಕ್ಕೆ ಸಪೋರ್ಟ್ ಮಾಡದೇ ಇರಬಹುದು. ಆದರೂ ಕೂಡ ನಾವು ಫರ್ಮ್ ಆಗಿ ಡಿಸೈಡ್ ಆಗಿ ಇದನ್ನು ನಾವು ಕಂಟಿನ್ಯೂ ಮಾಡ್ತಾ ಹೋದಾಗ ಈ ಹೆಲ್ದಿ ಫುಡ್ ತಿನ್ನೋದು ನಮಗೆ ಹ್ಯಾಬಿಟ್ ಆಗಿಬಿಡುತ್ತೆ. ಅವಾಗ ಜಂಕ್ ಫುಡ್ ತಿನ್ನುವ ಹ್ಯಾಬಿಟ್ ನಮ್ಮಿಂದ ಹೋಗಿಬಿಡುತ್ತೆ. ನಾವು ನಮ್ಮ ಮನಸ್ಸಿಗೆ ಆರ್ಡರ್ ಮಾಡ್ತೀವಿ, ಈ ಹ್ಯಾಬಿಟನ್ನು ಬಿಟ್ಟುಬಿಡು, ಇದನ್ನು ನೀನು ರಿಪೀಟ್ ಮಾಡಬೇಡ ಅಂತ. ಆದರೆ ನಮ್ಮ ಮನಸ್ಸು ಕೇಳೋದಿಲ್ಲ. ಒಂದಿನ, ಎರಡು ದಿನ, ಮೂರು ದಿನ ಅದು ಬಿಟ್ಟು ಬಿಡುತ್ತೆ. ಆದರೆ ಮತ್ತೆ ಸ್ವಲ್ಪ ದಿನಗಳ ನಂತರ ಆ ಬ್ಯಾಡ್ ಹ್ಯಾಬಿಟನ್ನು ಮತ್ತೆ ರಿಪೀಟ್ ಮಾಡುತ್ತೆ. ಆದ್ದರಿಂದ ನಾವು ನಮ್ಮ ಮನಸ್ಸಿಗೆ ನಾವು ಆರ್ಡರ್ ಮಾಡೋದಕ್ಕಿಂತ ಅದನ್ನು ನಾವು ಸ್ಲೋಲಿ ಆಗಿ ರಿಪ್ಲೇಸ್ ಮಾಡಬೇಕು. ಬ್ಯಾಡ್ ಹ್ಯಾಬಿಟ್ಸನ್ನು ಗುಡ್ ಹ್ಯಾಬಿಟ್ಸ್ಗಳಿಂದ ರಿಪ್ಲೇಸ್ ಮಾಡಿದಾಗ ಖಂಡಿತವಾಗಿ ನಮಗೆ ಸಹಾಯ ಮಾಡುತ್ತೆ. ಸೆಕೆಂಡ್ ಟಿಪ್ ಯಾವುದೆಂದರೆ ಸ್ಮಾಲ್ ಸ್ಟೆಪ್ಸ್ ಟೆಕ್ನಿಕ್. ಒಂದು ಚಿಕ್ಕ ಮಗು ಇದೆ, ಅದಕ್ಕೆ ನಡೆಯಲಿಕ್ಕೆ ನಾವು ಕಲಿಸ್ತಾ ಇದ್ದೀವಿ. ಮೊದಲನೇ ದಿನವೇ ಆ ಒಂದು ಮಗು ಒಂದು ಅಥವಾ ಎರಡು ಹೆಜ್ಜೆಯನ್ನು ಇಟ್ಟರೆ ನಾವು ಸಂತೋಷ ಪಡಬೇಕು, ಆ ಮಗುವಿಗೆ ನಾವು ಅಪ್ರಿಸಿಯೇಟ್ ಮಾಡಬೇಕು, ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಆದರೆ ಮೊದಲನೇ ದಿನವೇ ಆ ಮಗು ಹತ್ತು ಹೆಜ್ಜೆಗಳನ್ನ ಇಡಬೇಕಂತ ನಾವು ಏನು ನಿರೀಕ್ಷೆ ಮಾಡ್ತೀವಿ, ಅದು ತಪ್ಪು. ಅದೇ ರೀತಿ ಈ ನಮ್ಮ ಮನಸ್ಸು ಕೂಡ ಒಂದು ಚಿಕ್ಕ ಮಗುವಿನ ಹಾಗೆ. ನಾವು ಇದರಿಂದ ಸಡನ್ ಆಗಿ ಯಾವುದೇ ಒಂದು ಬ್ಯಾಡ್ ಹ್ಯಾಬಿಟನ್ನು ಬಿಟ್ಟು ಬಿಡುವಂತ ನಾವು ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಸ್ಟಾರ್ಟಿಂಗ್ನಲ್ಲಿ ಚಿಕ್ಕ ಚಿಕ್ಕ ಒಂದು ಬದಲಾವಣೆ ಆದರೂ ಕೂಡ ನಾವು ನಮ್ಮ ಮನಸ್ಸಿಗೆ ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಫಾರ್ ಎಕ್ಸಾಂಪಲ್, ನಮಗೆ ಒಂದು ದಿನದಲ್ಲಿ ಐದು ಸಲ ಕಾಫಿ ಕುಡಿಯುವಂಥ ಒಂದು ಹ್ಯಾಬಿಟ್ ಇದೆ ಅಂತ ತಿಳಿದುಕೊಳ್ಳೋಣ. ಆವಾಗ ಪ್ರಾರಂಭ ದಿನಗಳಲ್ಲಿ ನಾವೇನು ಮಾಡಬೇಕು, ಐದರ ಬದಲು ನಾಲ್ಕು ಸಲ ಕಾಫಿ ಕುಡಿಯುವಂಥ ಒಂದು ಹ್ಯಾಬಿಟ್ ಹಾಕೋಬೇಕು. ಆನಂತರ ನಾಲ್ಕರಿಂದ ಮೂರು, ಮೂರರಿಂದ ಎರಡು, ಎರಡರಿಂದ ಒಂದು, ಒಂದರಿಂದ ಝೀರೋ, ಹೀಗೆ ನಾವು ಸ್ಟೆಪ್ ಬೈ ಸ್ಟೆಪ್ ಅದನ್ನು ಕಡಿಮೆ ಮಾಡ್ತಾ ಬಂದಾಗ ಅವಾಗ ಹ್ಯಾಬಿಟನ್ನು ನಾವು ಚೇಂಜ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇದೇ ರೀತಿ ಯಾವುದೇ ಹ್ಯಾಬಿಟ್ ಇರಲಿ, ಅದನ್ನು ನಾವು ಸಡನ್ ಆಗಿ ಚೇಂಜ್ ಮಾಡುವುದು ಸಾಧ್ಯವಿಲ್ಲ. ಅದನ್ನು ನಾವು ಸ್ಟೆಪ್ ಬೈ ಸ್ಟೆಪ್ ಆಗಿ ಸ್ಮಾಲ್ ಚೇಂಜಸ್ ಮಾಡ್ತಾ ಹೋದಾಗ ಖಂಡಿತವಾಗಿ ನಮ್ಮಲ್ಲಿ ಆ ಹ್ಯಾಬಿಟ್ ಒಂದಿನ ಹೋಗಿಬಿಡುತ್ತೆ. ಮೂರನೇದು ಅವಾಯ್ಡ್ ಬ್ಯಾಡ್ ಸರ್ಕಲ್. ಏಕೆಂದರೆ ನಮ್ಮಲ್ಲಿ ಇರುವಂಥ ಯಾವುದೋ ಒಂದು ಬ್ಯಾಡ್ ಹ್ಯಾಬಿಟನ್ನು ನಾವು ಬಹಳ ಕಷ್ಟಪಟ್ಟು ಬಿಟ್ಟಿರ್ತೀವಿ.
ಆದರೆ ಕೆಲವು ದಿನಗಳ ನಂತರ ನಾವು ಆ ಬ್ಯಾಡ್ ಹ್ಯಾಬಿಟನ್ನು ಯಾರು ಮಾಡ್ತಾ ಇರ್ತಾರೆ ಅಂಥ ಒಂದು ವ್ಯಕ್ತಿಗಳ ಒಂದು ಸಂಪರ್ಕದಲ್ಲಿ, ಆ ಒಂದು ಸರ್ಕಲ್ನಲ್ಲಿ ನಾವು ಹೋದಾಗ ನಮ್ಮ ಮೈಂಡ್ ವೀಕ್ ಆಗಿಬಿಡುತ್ತೆ. ಮತ್ತೆ ನಮ್ಗೆ ಗೊತ್ತಿಲ್ಲದೆ ಹಾಗೆ ನಾವು ಆ ಬ್ಯಾಡ್ ಹ್ಯಾಬಿಟನ್ನು ಸ್ಟಾರ್ಟ್ ಮಾಡಿಬಿಡ್ತೀವಿ. ಆದ್ದರಿಂದ ಆದಷ್ಟು ನಾವು ಅಂಥ ಒಂದು ಜನರ ಸರ್ಕಲ್ನಿಂದ ದೂರ ಇರಬೇಕು. ಹೀಗೆ ನಾವು ನೆಗೆಟಿವ್ ಸರ್ಕಲ್ನಲ್ಲಿ ಹೋದಾಗ ನಮ್ಮ ಮೈಂಡ್ ಇನ್ನಷ್ಟು ವೀಕ್ ಆಗಿ ನಾವು ಆ ಹ್ಯಾಬಿಟ್ಗಳ ಹತ್ರ ಅಟ್ರಾಕ್ಟ್ ಆಗ್ತೀವಿ. ಅದೇ ರೀತಿ ನಾವು ಪಾಸಿಟಿವ್ ಮೈಂಡೆಡ್ ಸರ್ಕಲ್ನಲ್ಲಿ ಹೋದಾಗ ನಮ್ಮ ಮೈಂಡ್ ಇನ್ನಷ್ಟು ಸ್ಟ್ರಾಂಗ್ ಆಗಿ ನಾವು ಹ್ಯಾಬಿಟ್ಗಳಿಂದ ದೂರ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಯಾವುದೇ ಒಂದು ಹ್ಯಾಬಿಟ್ ನಮ್ಮಲ್ಲಿ ಡೆವಲಪ್ ಆಗಬೇಕಾದರೆ ಮುಖ್ಯ ಕಾರಣ ಅಂದರೆ ರಿಪಿಟೇಷನ್, ಪುನರಾವರ್ತನೆ. ಆದ್ದರಿಂದ ಪ್ರಾರಂಭದಲ್ಲಿ ನಾವು ಯಾವುದೇ ಒಂದು ಹ್ಯಾಬಿಟನ್ನು ರಿಪೀಟ್ ಮಾಡ್ತಾ ಇರುವಾಗ ಸ್ಟಾರ್ಟಿಂಗ್ನಲ್ಲೇ ನಾವು ಅದನ್ನು ಸ್ಟಾಪ್ ಮಾಡಿದಾಗ ಮುಂದೆ ಅದು ಒಂದು ಚಟ ಆಗುವಂಥ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಹೀಗೆ ನಮ್ಮಲ್ಲಿ ಒಂದು ಹ್ಯಾಬಿಟನ್ನು ಡೆವಲಪ್ ಮಾಡುವಂಥ ಶಕ್ತಿ ಕೂಡ ಇದೆ. ಅದೇ ರೀತಿ ಒಂದು ಹ್ಯಾಬಿಟನ್ನು ಡಿಸ್ಟ್ರಾಯ್, ನಾಶ ಮಾಡುವಂಥ ಶಕ್ತಿ ಕೂಡ ನಮ್ಮ ಹತ್ರ ಇದೆ. ಆದ್ದರಿಂದ ಒಳ್ಳೆಯ ಹ್ಯಾಬಿಟ್ಸ್ಗಳನ್ನ ನಮ್ಮೊಳಗೆ ಬೆಳೆಸೋಣ, ಅದೇ ರೀತಿ ಕೆಟ್ಟ ಹ್ಯಾಬಿಟ್ಸ್ಗಳನ್ನ ನಮ್ಮಿಂದ ತೆಗೆದುಹಾಕೋಣ.